ನಮಸ್ಕಾರ, TV2ಗೆ ಸ್ವಾಗತ.
ಬೆವರ ಹನಿಲಿ ಬೆಳೆದ ಬಂಡೆಗಲ್ಲು ಇವನು, ನಡೆವ ದಾರಿ ಮೈಲಿಗಲ್ಲು ಇವನ ಎದುರು ಯಾರು ಹೋಗಬ್ಯಾರಿ, ಹಿಂದೆ ಐತೆ ಸೈನ್ಯವು. ಹಸಿದ ಜನಕ್ಕೆ ಇವನು ಅನ್ನದಾತ, ಹಸಿರ ಉಸಿರು ಎಂದು ಹೇಳಿದಾತ. ಅಣ್ಣ ಮಗನೇ ಕೇಳೋ ನೀನೆ ಇನ್ನು ನಮ್ಮ ಹೆಮ್ಮೆ ಬಾವುಟ. ಬಿತ್ತೋದು ಕಲಿತ ವಿಜ್ಞಾನಿ, ಬೆಳೆದಿದ್ದು ಹಂಚುವ ಈ ದಾನಿ, ಸಿಡಿದೆದ್ದ ಸ್ವಾಭಿಮಾನಿ, ಸಾಲು ಸಾಲು ಕಟ್ಟಿ ಹೊಂಟ ಭೂಮಿ ಬಿತ್ತಲು. ಊರಿಗೆ ಊರೇ ಎದ್ದು ಒಟ್ಟಾಗಿ ಕೈಯ ಹಿಡಿದು ಹಸಿರಿನ ಬಣ್ಣ ಬಳಿದು.
ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ! ವೀರೇಂದ್ರ ಹೆಗಡೆ ಅವರಿಗೆ, ಮಂಜುನಾಥ ಸ್ವಾಮಿಗೆ.
बोलो भारत माता के, बोलो भारत माता के, वंदे वंदे।
ಅಲ್ಲಿ ಮಳೆ ಇತ್ತು ಸ್ವಲ್ಪ, ಅದು ಸ್ವಲ್ಪ ತಡ ಆಯಿತು. ಒಂದು 1500 ಜನ ಒಟ್ಟಿಗೆ ಬಂದರು, ಚೆನ್ನಾಗಾಯಿತು ದರ್ಶನ ಎಲ್ಲ ಆಯಿತು. ಒಂದು ಬಸ್ ಸ್ವಲ್ಪ ಲೇಟ್ ಆಯಿತು, ಅವರು 2 ಗಂಟೆ ಮೇಲೆ ಬಂದರು. ಮತ್ತು ಆನೇಕಲ್ಲಿಂದ ಸುಮಾರು ಒಂದು 2000 ಜನ ಬಂದರು. ಎಲ್ಲ ನಾವೆಲ್ಲ ಇಲ್ಲಿ ಭಕ್ತಾದಿಗಳು, ನೂರಾರು ವರ್ಷದಿಂದ ಇಲ್ಲಿ ಭಕ್ತಾದಿಗಳು. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಜೊತೆ ದೇಶದ ಜನ, ರಾಜ್ಯದ ಜನ ಎಲ್ಲ ಇದ್ದಾರೆ. ನಾವೆಲ್ಲ ನಿಮ್ಮ ಮಾತಾಡಿದ್ವಿ ಪೊಲೀಸ್ ತೆಗೆದಿದ್ದಾರೆ. ನಾವೆಲ್ಲ ಒಟ್ಟಿಗೆ, ನಾನು, ವಿಶ್ವನಾಥ್, ಅಶೋಕ್ ಎಲ್ಲ ನಾವೆಲ್ಲ, ಸುನೀಲ್ ಕುಮಾರ್, ನಾವೆಲ್ಲ ಒಟ್ಟಿಗೆ 4 ಬಾರಿ ಗೆದ್ದಂಥವ್ರು. ನಾನು 4ನೇ ಸಲ ನಿಮ್ಮ ಆಶೀರ್ವಾದಗಳಿಂದ. ನೀವೇನು ಆತಂಕಕ್ಕೆ ಒಳಗಾಡ್ಬೇಡಿ, ನಾವೆಲ್ಲ ಎಲ್ಲ ಆಯ್ತು ದರ್ಶನ ಎಲ್ಲ.
ಧರ್ಮಸ್ಥಳಕ್ಕೆ, ವೀರೇಂದ್ರ ಹೆಗ್ಡೆ ಅವರಿಗೆ,
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ಮಂಜು ಅಲ್ಲೇ ಇದ್ದಾನೆ.
ಮಂಜುನಾಥ ಸ್ವಾಮಿಗೆ, ವೀರೇಂದ್ರ ಹೆಗ್ಡೆ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.
ಮಂಜುನಾಥನ ಭಕ್ತರಾಗಿ ನಾವಿದ್ದೇವೆ, ನಾವಿದ್ದೇವೆ. ಪುಣ್ಯಕ್ಷೇತ್ರಗಳ ಮೇಲಿನ ದಾಳಿ ಹಾಗೂ ಅವಹೇಳನದ ವಿರುದ್ಧ ನಾವಿದ್ದೇವೆ, ನಾವಿದ್ದೇವೆ. ಅಧರ್ಮಿಗಳ ವಿರುದ್ಧ ಧರ್ಮ ರಕ್ಷಣೆಗಾಗಿ ನಾವಿದ್ದೇವೆ, ನಾವಿದ್ದೇವೆ.
15-20 ವರ್ಷಗಳಿಂದ ಈ ಒಂದು ದೇವಸ್ಥಾನದ ವಿರುದ್ಧ ಪಿತೂರಿಯನ್ನ ಮಾಡಬೇಕು ಅಂತ ಅನೇಕರು, ಎಡಚರರು ಇರ್ಬೋದು ಅಥವಾ ಇನ್ನಷ್ಟು ಎಲ್ಲಿಂದನೋ ಫಂಡಿಂಗ್ ಆಗಿ ಕೇರಳ ಇರ್ಬೋದು, ಬೇರೆ ಬೇರೆ ರಾಜ್ಯಗಳಿಂದ ದೇಶಗಳಿಂದನೂ ಕೂಡ ಅವ್ರಿಗೆ ಫಂಡಿಂಗ್ ಆಗಿ ಈ ರೀತಿ ಅಪಪ್ರಚಾರ ಮಾಡಿದ್ರೆ ಹಿಂದೂಗಳ ದೇವಾಲಯಗಳನ್ನು ಎಲ್ಲೋ ಒಂದು ರೀತಿಯ ಹಿಂದೂಗಳ ಮೇಲೆ ಹಿಡಿತ ಸಾಧಿಸ್ಬೋದು, ದೇವಸ್ಥಾನಗಳಿಗೆ ಹೋಗದೇ ಇರೋ ರೀತಿಯಲ್ಲಿ ನಾಸ್ತಿಕರನ್ನಾಗಿ ಮಾಡಬೇಕು ಅನ್ನೋ ಒಂದು ಹುನ್ನಾರ ಈಗಾಗಲೇ ಬಯಲಿಗೆ ಬಂದಿದೆ. ಇದಕ್ಕೆ ನಿನ್ನೆ ಮೊನ್ನೆಯಿಂದ ಆದಂಥ ತಿರುವುಗಳನ್ನು ನಾವು ನೋಡಿದ್ದೇವೆ. ನಾವು ಮೊದಲಿಂದಾನು ವಿಧಾನಸಭೆ ಒಳಗಡೆನೂ ಕೂಡ ನಾವು ಹೇಳಿದ್ವಿ, ಯಾರು ಈ ಒಂದು SITಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅವರ ಪೂರ್ವಾಪರ ಒಂದು ವಿವರಗಳನ್ನು ಕಲೆ ಹಾಕಬೇಕು ಅಂತ ನಾವು ಅವ್ರನ್ನ ಕೇಳಿದ್ವಿ. ಆದರೆ ಎಲ್ಲೋ ಒಂದು ಕಡೆ ಈ ಸರ್ಕಾರ ಎಡವಿ ಈ ಕ್ಷೇತ್ರಕ್ಕೆ ಕೊಂಚ ಮಸಿ ಬಳಿಯೋ ರೀತಿ ಮಾಡೋದಕ್ಕೆ ಇವರು ಕೂಡ ಸಹಕಾರ ಮಾಡೋದಾಗಿದೆ. ತುಂಬ ನೋವಾಗಿದೆ ನಮಗೆಲ್ಲರೂ ಕೂಡ. ನಾವೆಲ್ಲ ಈ ದೇವಸ್ಥಾನದ ನೂರಾರು ವರ್ಷದ ಭಕ್ತಾದಿಗಳು, ನಾವು, ನಮ್ಮ ತಂದೆ, ನಮ್ಮ ತಾತ, ಆ ರೀತಿ ನಾವೆಲ್ಲರೂ ಕೂಡ ಈ ದೇವಸ್ಥಾನದ ಭಕ್ತಾದಿಗಳು. ಇವತ್ತು ಮತ್ತೊಮ್ಮೆ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಇವತ್ತು ದೇವರನ್ನ ನಾವು ದರ್ಶನ ಮಾಡಿದ್ದೇವೆ. ಹೆಗಡೆಯವರ ಜೊತೆನೂ ಕೂಡ ನಾವು ಮಾತಾಡಿದ್ದೇವೆ, ಅವರ ಒಟ್ಟಿಗೆ ನಾವಿದ್ದೇವೆ.
ಸಮೀರ್ನಂತ ಒಬ್ಬ ಬೇರೆ ಧರ್ಮದ ಯುವಕ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ರೀತಿಯ ವೈರಲ್ ಮಾಡ್ತಿದ್ದಾರೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ತೇಜೋವಧೆ ಆಗ್ತಿದೆ ಧರ್ಮದ, ಏನು ಹೇಳ್ತೀರಿ?
ನೋಡಿ, ನಮ್ಮ ಹಿಂದೂ ಧರ್ಮ ಎಲ್ಲರಿಗೂ ಅನ್ನವನ್ನು ಹಾಕುವಂಥದ್ದು, ಎಲ್ಲರ ಶ್ರೇಯಸ್ಸನ್ನು ಕಾಪಾಡುವಂಥ ಧರ್ಮ. ಆದ್ರಿಂದನೇ ಭಾರತದಲ್ಲಿ ಎಲ್ಲ ಧರ್ಮೀಯರು ಕೂಡ ವಾಸ ಆಗಲಿಕ್ಕೆ ಸಾಧ್ಯ ಆಗಿದೆ. ಕೆಲವು ಈ ರೀತಿಯ ಅವರಿಗೆ ಇಂಟರ್ ಟೆರರ್ ಮತ್ತೆ ಅರ್ಬನ್ ನಕ್ಸಲೈಟ್ಸ್ ಆ ರೀತಿ ಅವ್ರಿಗೆ ಕಾಂಟ್ಯಾಕ್ಟ್ ಇರೋದ್ರಿಂದ ಈ ರೀತಿ ಎಲ್ಲ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಅವರಿಗೆಲ್ಲ ಕೂಡ ಹಣ ಫಂಡಿಂಗ್ ಆಗಿದೆ ಅನ್ನೋದು ಈಗಾಗಲೇ ಜಗತ್ ಜಾಹೀರಾಗ್ತಾ ಇದೆ. ಆದ್ರಿಂದ ಅಂಥವನ್ನ ಒದ್ದು ಒಳಗಡೆಗೆ ಹಾಕ್ಬೇಕು. ಯಾವತ್ತು ಈ ರೀತಿಯ ಸಮಾಜ ಘಾತಕರನ್ನ ಹೊರಗಡೆ ಇಡಬಾರ್ದು. ಸಮಾಜದಲ್ಲಿ ಈ ರೀತಿಯಾದಂಥ ಘಾತಕರು ಇದ್ರೆ ಸಮಾಜಕ್ಕೂ ಒಳ್ಳೇದಲ್ಲ, ಧರ್ಮಕ್ಕೂ ಒಳ್ಳೇದಲ್ಲ.
ಬೆಳೆಸಬೇಕು ಅಂದ್ಬಿಟ್ಟು ಈ ದಿನ ಏನ್ ಇಲ್ಲಿ ಅಪಪ್ರಚಾರ ಮಾಡ್ತಿದ್ದಾರೆ, ಅದನ್ನ ನಿಲ್ಲಿಸ್ಬೇಕು. ನಾವೆಲ್ಲ ಅದನ್ನ ಕೇಳಿ ಖಂಡಿಸೋಕೆ ಬಂದಿದ್ದೀವಿ. ಸತೀಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಈ ದಿನ ನಾವೆಲ್ಲರೂ ಹಿಂದುತ್ವನ ಉಳಿಸ್ಬೇಕು, ಹಿಂದುತ್ವನ ಬೆಳೆಸ್ಬೇಕು ಅಂದ್ಬಿಟ್ಟು ನಾವೆಲ್ಲರೂ ಬಂದಿದ್ದೀವಿ.